4 verse 12 ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. Neither is there salvation in any other, for there is none other name under heaven given among men whereby we must be saved. ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ದೇವರಾತ್ಮನ ಸಭೆಯಾದ ನಮ್ಮೆಲ್ಲ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ಬರಬೇಕಾದ ರಕ್ಷಣೆಯು ಇನ್ಯಾರಲ್ಲಿಯೂ ಸಿಕ್ಕುವುದಿಲ್ಲ. ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಆಗುವುದಿಲ್ಲ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಆದರೆ ಆ ಹೆಸರು ಯೇಸು ಎಂಬ ಹೆಸರು. ಆಮೇನ್. ಯೇಸು ಎಂಬ ಹೆಸರು ಹೊರತು ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಆಗುವುದಿಲ್ಲ ಎಂದು ದೇವರು ಸಭೆಯಾದ ನಮ್ಮ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಹಾಗಾದರೆ ಯೇಸು ಎಂಬ ಹೆಸರೇ ಅದೊಂದು ನಮಗೆ ಮಾರ್ಗವ ಇದ್ದಂತೆ. ಆಮೇನ್, ಹಾಲೆಲೂಯ. ಯಾಕೆಂದ್ರೆ ಲೋಕದಲ್ಲಿ ಯೇಸುಗಿಂತ ಅನೇಕ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಲೋಕದಲ್ಲಿ ಬಂದರು, ಒಳ್ಳೆ ಒಳ್ಳೆ ರಾಜರು ಕೂಡ ಬಂದರು, ಕೆಟ್ಟ ರಾಜರು ಬಂದರು, ಕೆಟ್ಟ ವ್ಯಕ್ತಿಗಳು ಬಂದರು. ಆಮೇನ್, ಹಾಲೆಲೂಯ. ಅನೇಕರು ಈ ಲೋಕದಲ್ಲಿ ಅನೇಕರು ರಾಜರು ಬಂದು ಆಳ್ವಿಕೆಯನ್ನು ನಡೆಸಿದ್ರು. ಅನೇಕರು ತಮ್ಮ ಹೆಸರು ಉಳಿಬೇಕೆಂಬುದಾಗಿ ಏನೇನೋ ಮಹತ್ ಕಾರ್ಯಗಳನ್ನೆಲ್ಲ ಮಾಡಿದ್ರು. ಒಬ್ಬೊಬ್ಬರು ಒಂದೊಂದು ಅರಮನೆಗಳನ್ನೆಲ್ಲ ವಿಧ ವಿಧವಾಗಿ ಎಲ್ಲ ಕಟ್ಟಿದ್ರು. ಆಮೇನ್, ಹಾಲೆಲೂಯ. ಆದರೆ ಅವರೆಲ್ಲ ಚರಿತ್ರೆಗಳು ಹಾಗೆ ಉಳ್ಕೊಂತು. ಆದರೆ ಅವರು ಯಾರ ಹೆಸರಲ್ಲೂ ಕೂಡ ದೇವರು ರಕ್ಷಣೆ ಉಂಟಾಗುತ್ತೆ ಎಂಬುದಾಗಿ ಮುಂಚಿತವಾಗಿ ತಿಳಿಯಪಡಿಸಲಿಲ್ಲ. ಆದರೆ ಯೇಸುವಿನ ಹೆಸರಿನಲ್ಲಿ ರಕ್ಷಣೆ ಉಂಟಾಗುತ್ತದೆ ಎಂಬುದಾಗಿ ದೇವರು ಮುಂಚಿತವಾಗಿ ಆತನು ಪ್ರವಾದನೆ ರೂಪದಲ್ಲಿ ಮಾತನಾಡಿದನು. ಆ ಹೆಸರೇ ಯೇಸು ಎಂಬ ಹೆಸರು ಆಗಿದೆ. ಆಮೇನ್, ಹಾಲೆಲೂಯ. ಹಾಗಾದರೆ ಯೇಸು ಎಂಬ ಹೆಸರೇ ಇದು ನಮಗೆ ಪರಲೋಕಕ್ಕೆ ಒಂದು ಮಾರ್ಗವಾಗಿದೆ. ಆಮೇನ್, ಹಾಲೆಲೂಯ. ಹಾಗಾದರೆ ಲೋಕದಲ್ಲಿ ನಾವು ರಕ್ಷಣೆ ಹೊಂದಿರುವುದು ಯೇಸು ಎಂಬ ಹೆಸರಿನಲ್ಲಿ ರಕ್ಷಣೆ ಹೊಂದಿದ್ದೇವೆ. ಆಮೇನ್, ಹಾಲೆಲೂಯ. ಹಾಗಾದರೆ ಯೇಸು ಎಂಬ ಹೆಸರೇ ನಮಗೇನಾಗಿದೆ? ಅದು ನಮ್ಮ ಮಾರ್ಗವಾಗಿದೆ. The name of Jesus is my way. Amen. Yesu di ming shing hun the do lu. Amen, hallelujah. यीशु का नाम मेरे मार्ग है. యేసు నామమే నా మార్గమై ఉన్నది. ఆమేన్, హల్లెలూయా. అలా అయితే యేసయ్య నా మార్గమైతే ఆ నామంలో నాకు రక్షణ ఉంది. ఆమేన్. ఆ రక్షణతో నేను ఇప్పుడు పరలోకానికి వెళ్ళడానికి దేవుడు నాకు మార్గం చూపించాడు. ఆమేన్, హల్లెలూయా. ಹಾಗಾದರೆ ಯೇಸು ಎಂಬ ಹೆಸರೇ ನನಗೆ ರಕ್ಷಣೆ ಉಂಟಾಗಿದೆ. ಆ ರಕ್ಷಣೆ ನಿಮಿತ್ತವಾಗಿ ಈಗ ನಾನು ಪರಲೋಕವನ್ನು ಪ್ರವೇಶ ಮಾಡುವುದಕ್ಕೆ ನಮಗೆ ಒಂದು ಮಾರ್ಗವು ಸಿಕ್ಕಿದೆ.